ಏನು ಅವ್ಯವಸ್ಥೆ ಇದೆ ಅದನ್ನ ಸಂಪೂರ್ಣ ಕ್ಲಿಯರ್ ಮಾಡಬೇಕು. ಇದು ಬಳಕೆಗೆ ಯೋಗ್ಯವಾಗಬೇಕು. ಸುಮಾರು ಏಳು ತಿಂಗಳು ಅಂದ್ರೆ ಜನವರಿ ಒಂದರಿಂದ ಇವತ್ತಿಗೆ ಏಳು ತಿಂಗಳು ಆಗಿದೆ. ಇದನ್ನ ಬಳಕೆಗೆ ಯೋಗ್ಯವಾಗಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ವಿ. ಹಾಗೆ ಮಕ್ಕಳು ಕೂಡ ನೋಡಿ ಏನ್ ಬಣ್ಣ ಹೊಡೆದಿದ್ದಾರೆ, ಆಟ ಆಡ್ತಾ ಆ ಗೋಡೆ ಮೇಲೆಲ್ಲ ಏನು ಗೋಡೆ ಇರುತ್ತೆ ಅದ್ರ ಮೇಲೆಲ್ಲ ಹೊಡೆದು ಪೇಂಟ್ ಎಲ್ಲ ಹಾಳು ಮಾಡಿದ್ದಾರೆ. ಇನ್ನ ಸ್ವಲ್ಪ ದಿನ ಆಯ್ತು ಅಂದ್ರೆ ಇದು ವಿಳಂಬ ಆದಲ್ಲಿ ಉದ್ಘಾಟನೆ ಮಾಡೋದು, ಇನ್ನ ಗ್ಲಾಸು, ಈ ಕಿಟಕಿ ಗ್ಲಾಸು, ಬಾಗಿಲುಗಳು ಏನೂ ಇರಲ್ಲ, ಎಲ್ಲ ಹೊಡೆದಾಕಿರ್ತಾರೆ, ಇಲ್ಲ ಕದ್ಕೊಂಡು ಹೋಗ್ಬೋದು, ಕಳ್ತನ ಆಗ್ಬೋದು.
ಬಾಳಭಂಗ.
ಆ ನಿಮಿತ್ತ ಶಿಗ್ಗಾಂವ್ ತಾಲೂಕಿನ ಎ ಡಬ್ಲ್ಯೂ ಅವರು, ಅವ್ರ ಹೆಸರು ಕೂಡ ಏನು ಹೇಳಿದ್ರು ಬಸವರಾಜ ಅವರು, ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಒಂದು ಸೂಕ್ತ ಕ್ರಮ ತಗೊಂಡು ಬಳಕೆಗೆ ಯೋಗ್ಯ ಮಾಡಿಕೊಡ್ಬೇಕಂತ ಅವರಿಗೆ ಈ ಮೂಲಕ ಕೇಳ್ಕೊಳ್ತಿದ್ದೇನೆ. ಹಾಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗೆ ನಮ್ಮ ರಾಜ್ಯ ಕಾರ್ಯದರ್ಶಿ ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿಯಾದ ಮಂಜುನಾಥ್ ಎಸ್ ಅವರು ಮಾತಾಡ್ತಿದ್ದಾರೆ.
ಹಾಂ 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 ನಮಸ್ಕಾರ ಬಂಧುಗಳೇ. ಈಗ ಏನು ಕೆ ಆರ್ ಎಸ್ ಪಕ್ಷ ರಾಜ್ಯಾದ್ಯಂತ ಏನು ಭ್ರಷ್ಟಾಚಾರದ ವಿರುದ್ಧ, ಲಂಚದ ವಿರುದ್ಧ ಹೋರಾಟ ಬರ್ತಾ ಇದೆ, ಅದೇ ರೀತಿಯಾಗಿ ಸರ್ಕಾರಿ ಕಚೇರಿಗಳು, ಕಟ್ಟಡಗಳು ಹೇಗಿರಬೇಕು ಅನ್ನುವಂಥ ಮಾಹಿತಿಗಳನ್ನು ನಾವು ಕೊಡ್ತಾನೆ ಬಂದಿದ್ದೀವಿ. ಈಗ ಏನು ನಮ್ಮ ದಯಾನಂದ್ ಅವರು, ಶಿವಮೊಗ್ಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರು ಈ ಕಟ್ಟಡದ ಬಗ್ಗೆ ಹೇಳಿದ್ರು. ಅದು ನೋಡಿ, ಯಾವುದೇ ಒಂದು ಕಟ್ಟಡಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಮ್ಮ ನಿಮ್ಮ ಎಲ್ಲ ತೆರಿಗೆ ಹಣದಿಂದ ಅದನ್ನು ಬಳಕೆ ಮಾಡಿರ್ತಾರೆ. ಆದರೆ ಅದು ಅಂತಿಮ ಸಾರ್ವಜನಿಕ ಉಪಯೋಗ ಬರೋದು ಯಾವಾಗ ಅಂದರೆ, ಆ ಕಟ್ಟಡಕ್ಕೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು, ಪ್ರಮುಖವಾಗಿ ವಿದ್ಯುತ್ತು, ನೀರು, ಸ್ಯಾನಿಟರಿ ಲೈನು, ಅಲ್ಲಿ ಬರುವಂಥ ರಸ್ತೆಗಳು, ಆಮೇಲೆ ಅದಕ್ಕೆ ಬೇಕಾದಂಥ ರಕ್ಷಣೆ, ಇದು ಮೂಲಭೂತ ಸೌಕರ್ಯಗಳು ಇದ್ದಾಗ ಮಾತ್ರ ಆ ಬರ ಆ ಕಟ್ಟಡ ಸಂಪೂರ್ಣವಾಗಿ ಸಾರ್ವಜನಿಕರಿಗೆ ಉಪಯೋಗಕ್ಕೆ ಬರುತ್ತೆ. ಮತ್ತು ಅದು ಶಿಸ್ತುಬದ್ಧವಾಗಿ ಉಪಯೋಗ ಮಾಡಬಾರ್ದು, ಅಂದರೆ ಕ್ಲೀನಾಗಿ ಅದನ್ನು ಬಳಕೆ ಮಾಡ್ಬೋದು. ಆದರೆ ಇಷ್ಟೆಲ್ಲ ಕಟ್ಟಡ ಕಟ್ಟಿ ಇದಕ್ಕೆ ಬೇಕಾಗಿರೋ ಒಂದು ನೀರಿನ ವ್ಯವಸ್ಥೆ ಇಲ್ಲ ಅಂತಂತಂದರೆ ಇದು ಎಲ್ಲಿ ಎಲ್ಲಿ ಹೇಗೆ ಯೂಸ್ ಮಾಡ್ತಾರೆ? ಒಂದು ಬಾತ್ರೂಮ್ ಯೂಸ್ ಮಾಡೋಕೆ ಬರಲ್ಲ ಅಂತ ಆಯ್ತು ಅಲ್ಲಿಗೆ ಅಲ್ಲಿ ಅಲ್ಲಿಗೆ. ಹಾಗಾಗಿ ಈ ಬಾತ್ರೂಮ್ ಯೂಸ್ ಮಾಡಿದಾಗ ಇದನ್ನು ಈ ಕಟ್ಟಡನ ಪೂರ್ತಿ ವೇಸ್ಟ್ ಆಯಿತು. ಅಂದರೆ ಇಷ್ಟು ಲಕ್ಷ ಕೋಟಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡೋದಂತ ಇದು ಕನಿಷ್ಠ ಒಂದು ನೀರಿನ ಸೌಕರ್ಯವನ್ನು ಇಲ್ಲಿ ಮಾಡಿಲ್ಲ ಅಂದಾಗ ಅಥವಾ ವಿದ್ಯುತ್ ಶಕ್ತಿ ಸೌಕರ್ಯ ಮಾಡಿಲ್ಲ ಅಂದಾಗ ಇಡೀ ಕಟ್ಟಡ ಕೋಟ್ಯಾಂತರ ರೂಪಾಯಿ ಇದು ಅದು ಸಾರ್ವಜನಿಕ ಬಳಕೆ ಬರೋದಿಲ್ಲ, ಮತ್ತು ಅದು ಅನಾವಶ್ಯಕ ಖರ್ಚು ವೆಚ್ಚಗಳಿಗೆ ಕಾರಣ ಆಗುತ್ತೆ. ಸೊ ಹಾಗಾಗಿ ಅಧಿಕಾರಿಗಳಾಗಿರ್ಬೋದು, ನೀವು ಯಾರು ಜನಪ್ರತಿನಿಧಿಗಳಾಗಿ ಈ ದಿಕ್ಕಿನಲ್ಲಿ ಯೋಚನೆ ಮಾಡಿದ್ರೆ ಮಾತ್ರ ನಮ್ಮೆಲ್ಲರ ತೆರಿಗೆ ಹಣ ಸದ್ಬಳಕೆ ಆಗುತ್ತೆ, ಅದು ಸಾರ್ವಜನಿಕ ಉಪಯೋಗ ಬರುತ್ತೆ. ಸೊ ಹಾಗಾಗಿ ನೋಡಿ, ಇಲ್ಲಿ ಎಲ್ಲ ಗಿಡ ತೋರಿಸಿದ್ರು ಎಲ್ಲೆಲ್ಲ, ಇದು ನಿಜವಾಗ್ಲೂ ನೀರಿನ ವ್ಯವಸ್ಥೆ ಅವೆಲ್ಲ ಇದ್ದಿದ್ರೆ ಇದು ಮಳೆನಲ್ಲಿ ಅದಾಗಿ ಬೆಳೆದಿರುವಂಥ ಗಿಡಗಳು, ಇದು ಉತ್ತ ಉತ್ತಮವಾದಂಥ ಒಂದು ಉದ್ಯಾನವನಾಗಿ ಮಾಡ್ಬೋದಿತ್ತು. ಇಲ್ಲಿ ಎಲ್ಲ ಕಡೆ ಮಾಡಿದ್ದಾರೆ, ಇಲ್ಲ ಅಂತ ಇಲ್ಲ, ಆದರೆ ಇಲ್ಲಿ ಮಾಡಿಲ್ಲ. ಯಾಕೆ ಅಂದರೆ ಇದೇ ಕೊರತೆ. ಯಾವುದೇ ಒಂದು ಮೇಲುಸ್ತುವಾರಿ ಅಥವಾ ಒಂದು ಜವಾಬ್ದಾರಿಯುತ ಮೇಲಧಿಕಾರಿಗಳು ಅದಕ್ಕೆ ಬೇಕಾದಂಥ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಲಿದ್ದಾಗ ಇದೇ ಸಮಸ್ಯೆ ಆಗೋದು. ಹಾಗಾಗಿ ನಿಮ್ಮೆಲ್ಲ ಸದ್ಬಳಕೆ ಆಗಬೇಕು ಅಂದರೆ ಅದು ಅಂತಿಮ ರೋಗಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಅಲ್ಲಿ ಜನಪ್ರತಿನಿಧಿಗಳು ಮಾಡಬೇಕಾಗುತ್ತೆ. ಪ್ರಮುಖವಾಗಿ ಅವ್ರ ಆಸಕ್ತಿ ವಹಿಸಬೇಕಾಗುತ್ತೆ. ಅವ್ರು ಮಾಡಿಲ್ಲ ಅಂತಂತಂದರೆ ಅಂಥ ಯೋಗ್ಯ ಎಲ್ಲಿ ವ್ಯಕ್ತಿಯನ್ನು ನೀವು ಆರಿಸಿದ್ದೀರಾ ಅಂತ ನೀವು ಅನ್ಕೋಬೇಕು. ಹಾಗಾಗಿ ಕೆ ಆರ್ ಎಸ್ ಪಕ್ಷ ಈ ದಿಕ್ಕಿನಲ್ಲಿ ಪ್ರತಿಯೊಬ್ಬರು ಸರ್ಕಾರಿ ತೆರಿಗೆ ಹಣವನ್ನು ಸದ್ಬಳಕೆ ಮಾಡೋ ದೃಷ್ಟಿಯಿಂದ ಇಡೀ ರಾಜ್ಯಾದ್ಯಂತ ಸಾರ್ವಜನಿಕ ಗಮನ ಸೆಳೀತಾ ಇದೆ. ಆ ದಿಕ್ಕಿನಲ್ಲಿ ತಾವು ಕೂಡ Krs ಪಕ್ಷಕ್ಕೆ ಬರೋದ್ರ ಮೂಲಕ ಇಡೀ ರಾಜ್ಯದ ಒಂದು ನಾಡ ಪ್ರೇಮಿಯಾಗಿ, ಒಂದು ಪ್ರಾಮಾಣಿಕ ರಾಜಕಾರಣಿಯಾಗಿ ನಮ್ಮ ಜೊತೆಲಿ ಬನ್ನಿ ಅಂತ ಕೇಳ್ಕೊಳ್ತಾ, ಇಂಥ ಹಲವಾರು ಸಮಸ್ಯೆಗಳನ್ನು ನಿಮ್ಮ ಇಟ್ಟಿದ್ದೀವಿ, ಮುಂದೆ ಇಡ್ತೀವಿ. ಜೊತೆ ಇಡೋದು ಮುಖ್ಯ ಅಲ್ಲ, ಅದನ್ನು ಸರಿ ಮಾಡೋದು ನಮ್ಮ ಜವಾಬ್ದಾರಿ ಇದೆ. ನಾವೆಲ್ಲ ಸರಿ ಮಾಡಬೇಕು ಅಂದರೆ ನಾವು ಯಾರು ಈ ಆಯ್ಕೆಯಾಗಿ ಬರಬೇಕಾಗಿದೆ, ಆ ಜನಪ್ರತಿನಿಧಿಯಾಗಿ Krs ಪಕ್ಷದವ್ರು ಬರಬೇಕು ಆ ಜಾಗಕ್ಕೆ. ಅವಾಗ ಮಾತ್ರ ಇಡೀ ವ್ಯವಸ್ಥೆಯನ್ನು ಪಾರದರ್ಶಕ ಆಡಳಿತ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಎಲ್ಲ ನಾಡ ಪ್ರೇಮಿಗಳು ದಯವಿಟ್ಟು Krs ಪಕ್ಷಕ್ಕೆ ಸದಸ್ಯರಾಗಿ ನೀವು ಚುನಾವಣೆ ಸ್ಪರ್ಧೆ ಮಾಡಿ ಈ ಒಂದು ಅಭಿವೃದ್ಧಿನಲ್ಲಿ ತಾವು ಕೂಡ ಪಾಲ್ಗೊಳ್ಳಿ ಅಂತ ಹೇಳ್ತಾ ನನ್ನ ನಾನು ಮಾತು ನಮಸ್ಕಾರ.
ಒಂದೇ ನಿಮಿಷ ಸ್ಟಾಪ್. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಏನು ನಾಯಕರು ಇರ್ತಾರೆ, ಇಲ್ಲಿನ ಲೋಕಲ್ ನಾಯಕರು, ಅವರು ಸಂಬಂಧಪಟ್ಟ ಎ ಡಬ್ಲ್ಯೂ ಅವರಿಗೆ ಭೇಟಿಯಾಗಿ ಅವರು ಕೂಡ ಒಂದು ಇದು ಖುದ್ದಾಗಿ ಮೌಖಿಕವಾಗಿ ಮಾಹಿತಿ ಅವರಿಗೆ ತಿಳಿಸುವಂಥ ಪ್ರಯತ್ನ ಇನ್ನೊಂದು ಎರಡು ಮೂರು ದಿವಸದಲ್ಲೇ ಮಾಡ್ತಾರೆ ಅಂತ ಹೇಳ್ತಾ, ಇದ್ರ ಬಗ್ಗೆ ಒಂದು ಎರಡೇ ನಿಮಿಷ ಇಲ್ಲಿರುವಂಥ ಇನ್ಚಾರ್ಜ್ ಆಗಿದ್ದಾರೆ ಅವ್ರನ್ನ ಒಂದು ಎರಡು ನಿಮಿಷ ಮಾತಾಡ್ತೀನಿ. ಇವರೇ ಇನ್ಚಾರ್ಜು ಸರ್, ಬನ್ನಿ ಒಂದೇ ನಿಮಿಷ.
ಯಾಕೆ ಕೊಡ್ತಾ ಸಾರ್ವಜನಿಕರಿಗೆ?
ನಮ್ಮ ಪಕ್ಷದಿಂದ
ಇದು ಸಾರ್ವಜನಿಕರಿಗೆ ಉಪಯೋಗ ಬರ್ತಾ ಇಲ್ಲ.
ಹೌದು ಸರ್.
ಹಾಂ, ಅದೇ ಏನು
ಇಲ್ಲ, ಸಾರ್ವಜನಿಕ ಉಪಯೋಗ ಬರುತ್ತೆ ಸರ್. ಏಕೆಂದರೆ ಇದು V I P V I P ಅಂತ ಮಾಡಿದ್ದು ಐ ಬಿನ.
ಹಾಂ ಹಾಂ
ಏಕೆಂದ್ರೆ ಹೊರಗಡೆ ಇದಕ್ಕೆ ನಾಲ್ಕು ಕಡೆ ದಾರಿ ಇದೆ, ಅದೇನೋ ಮೇಲಿಂದ ಸಾಹೇಬ್ರು ಇದ್ದಾರೆ, ಆ ಸಾಹೇಬ್ರು ಅದನ್ನ ಆ್ಯಕ್ಷನ್ ತೊಗೊಂಡು ಮಾಡಿಕೊಡ್ತೀನಿ ಅಂದಿದ್ದಾರೆ.
ಹ್ಞೂ
ಏಳು ತಿಂಗಳಾಯಿತು, ಏಳು ತಿಂಗಳಾಯಿತು ನೀರಿನ ವ್ಯವಸ್ಥೆ ಇದೆ. ಫಸ್ಟ್ ಸ್ಟಾರ್ಟಿಂಗ್ ಕಲೆಕ್ಷನ್ ಕೊಟ್ಟರು, ಏನೋ ಟ್ಯಾಂಕಿಂದ ಏನೋ ಪ್ರಾಬ್ಲಮ್ ಆಗೈತೆ ಅಂದು ಆ ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ಕಲೆಕ್ಷನ್ ಮಾಡಿಕೊಡ್ತೀವಿ ಅಂದರು ಅಷ್ಟೇ.
ಅಲ್ಲ, ಆ ಪ್ರಾಬ್ಲಮ್ ಏನು ಪ್ರಾಬ್ಲಮ್ಮು, ಯಾಕೆ ತಡ ಆಗ್ತಾ ಇದೆ ಅದು ಆಗ್ತಾ ಇರೋದಕ್ಕೆ?
ಅದು ನನಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ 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 ನಿಮ್ದೇನೋ ಲೋಪ ಇಲ್ಲ ಇದರಲ್ಲಿ, ನೀವು ಇಲ್ಲಿ ಇದು ಮಾಡ್ತಿದ್ರೆ ಹೇಳ್ತಾ ಇದ್ದೀರಾ.
ಸಿಟ್ಟು ಲೋಪ ಇಲ್ಲ.
ಆದರೆ ಕೋಟ್ಯಾಂತರ ರೂಪಾಯಿಯನ್ನು ಸಾರ್ವಜನಿಕ ಹಣ ಖರ್ಚು ಮಾಡಿ ಅದನ್ನು ಅದೇ ವಿ ವಿ ಐ ಪಿಗಳಿಗೆ ಅನುಕೂಲ ಇಲ್ಲಿ ಯಾರಿಗೂ ಮಾಡಿದಾರೆ ಅದು ಅವ್ರಿಗೂ ಬಳಕೆ ಆಗ್ಬೇಕಲ್ವಾ? ಸೊ ಅದು ಆಗಿಲ್ಲ ಅಂದಾಗ ಇದೆಲ್ಲ ಏನಾಗುತ್ತೆ ಮುಂದಿನ ದಿನಗಳ ಕೆಲವೇ ದಿನಗಳಲ್ಲಿ ಈಗಾಗಲೇ ಇಲ್ಲೆಲ್ಲ ಕುಡ್ತಾ ಬಂದು ಇಲ್ಲಿ ಇದು ಮಾಡ್ತಾರೆ, ಆಮೇಲೆ ಇಲ್ಲ ಪಾಲ್ ಬಂಗ್ಲೆ ಆಗಿ ಬೀಳುತ್ತೆ, ಮತ್ತೆ ರಿಪೇರಿ ಮಾಡಕ್ಕೆ ಮತ್ತೆ ಲಕ್ಷಾಂತರ ರೂಪಾಯಿ ಖರ್ಚು.
ಇಲ್ಲ ಇಲ್ಲ ಸರ್, ಮೊದಲು ಈಗ ಈಗ ಇಲ್ಲ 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 ಸರ್, ಮೊದಲೇನೋ ಎಲ್ಲೋ ಬಂದು ಕುಂದಿರ್ತಿದ್ರು, ಯಾಕೆಂದರೆ ಹಳೆ I B ಇತ್ತು.
ಹಾಂ
ಈಗ ಯಾರಿಗೂ ನಾವು ಇಪ್ಪತ್ನಾಲ್ಕು ತಾಸು ಇಲ್ಲಿ ನನ್ನ ಮನೆ ಇಲ್ಲೇ ಇದೆ, ಹನ್ನೆರಡು ಗಂಟೆ ಆದರೂ ನಾನು ಇಲ್ಲಿಂದ ತಿರುಗ್ತಾ ಇರ್ತೀನಿ.
ಹಾಂ ಹಾಂ
ಫೋನ್ ಯಾರು ಬಂದರೆ ಕ ಪರಿಚಯದವ್ರು ಫೋನ್ ಮಾಡ್ತಾರೆ, ಇಂಥವ್ರು ಕುಂತಿದ್ದಾರೆ ಅಂತ ಬಂದು ನಾನು ಎಲ್ಲರೂ ಅವ್ರು ರೌಂಡ್ಸ್ ಹಾಕಿ ಎಲ್ಲ ಚೆಕ್ ಮಾಡಿ ಹೋಗ್ತೀನಿ.
ಅಲ್ಲ, ಈಗ ಈಗ ನೀವು ಹೇಳಿ, ನೀವು ನಿಮ್ಮ ಗಮನಕ್ಕೆ ಬಂದರೆ ಮಾತ್ರ ಮಾಡ್ಬೋದು. ಆದರೆ ಇಲ್ಲಿ ಕಾಂಪೌಂಡ್ ಇಲ್ಲ ಅನ್ನೋ ಕಾರಣಕ್ಕಾಗಿ ಯಾರು ಬೇಕಾದ್ರೂ ಬರ್ಬೋದು, ಮುಕ್ತವಾಗಿದೆಯಲ್ವಾ, ನೀವು ಕಾಯಕ್ಕಾಗಲ್ಲ.
ಗೌರ್ಮೆಂಟ್ ಅಲ್ಲ, ಕಂಪೌಂಡ್ ಇಲ್ಲ ಸರ್, ಕಂಪೌಂಡ್ ಇಲ್ಲ,
ಅಲ್ಲಿ ಸೆಕ್ಯೂರಿಟಿ ಇಲ್ಲ, ಸೆಕ್ಯೂರಿಟಿ ಇದ್ರೂ ಅವ್ರಿಗೊಂದು ಗೇಟ್ ಇದ್ರೆ ಬೀಗ ಹಾಕಿಟ್ಕೊಳ್ತಾನೆ, ಆ ಥರದ್ದೇನೂ ವ್ಯವಸ್ಥೆ ಇಲ್ಲ, ಯಾರು ಬೇಕಾದ್ರೂ ಇಲ್ಲಿ ಬರ್ಬೋದು ಅಲ್ವಾ?
ಕಂಪೌಂಡ್ ಇಲ್ಲ ಸರ್. ಹೌದು.
ಅದಕ್ಕಾಗಿ ಎಲ್ಲ ವ್ಯವ ಇದನ್ನೇ ಭದ್ರತೆ ದೃಷ್ಟಿಯಿಂದ, ಅಂದರೆ ದುರುಪಯೋಗ ಆಗಬಾರ್ದು, ಸಾರ್ವಜನಿಕರ ದುಷ್ಕರ್ಮಿಗಳಿಂದ ಅದು ಬೇರೆ ಬೇರೆ ದುರುದ್ದೇಶದಲ್ಲಿ ಬಂದು ಅದನ್ನು ದುರ್ ದುರುಪಯೋಗನೂ ಆಗಬಾರ್ದು. ಹಾಗಾಗಿ ಈ ಎಲ್ಲ ದೃಷ್ಟಿಯಿಂದ ನಾವು ಮಾಡಬೇಕಾಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರು ಇದನ್ನ ಹೇಗೆ ಮಾಡ್ತಾರೆ. ನೀವು ಇದು ಮಾಡಿ. ನಮಸ್ಕಾರ. ಓಕೆ.